ನೂರಕ್ಕೂ ಅಧಿಕ ಸರ್ಕಾರಿ ಶಾಲಾ ಮಕ್ಕಳಿಗೆ ಪ್ರಾರ್ಥನಾ ದತ್ತಿ ಸಂಸ್ಥೆ ವತಿಯಿಂದ ಶಾಲಾ ಬ್ಯಾಗ್ಗಳ ವಿತರಣೆ. ಮಾನ್ವಿ ತಾಲೂಕಿನ ಬೊಮ್ಮನಾಳ್ ಗ್ರಾಮದಲ್ಲಿ ಸರ್ಕಾರಿ ಉನ್ನತೀಕರಿಸಿದ ಶಾಲೆಯಲ್ಲಿ ಬಾಲನಗೌಡ ಸ್ಮಾರಕ ಪ್ರಾರ್ಥನಾ ದತ್ತಿ ಸಂಸ್ಥೆ ನೀರಮಾನ್ವಿ ವತಿಯಿಂದ ಸಂಸ್ಥೆ ಅಧ್ಯಕ್ಷರಾದ ಡಾಕ್ಟರ್ ಯಂಕನಗೌಡ ಪಾಟೀಲ್ ಬೊಮ್ಮನಾಳ್ ಅವರು ಶಾಲೆಯ ವಿದ್ಯಾರ್ಥಿಗಳಿಗೆ ಉಚಿತವಾಗಿ ಶಾಲಾ ಬ್ಯಾಗ್ಗಳನ್ನು ವಿತರಿಸಿದರು. ಶಾಲೆಯ ನೂರಕ್ಕೂ ಹೆಚ್ಚು ಮಕ್ಕಳಿಗೆ ಉಚಿತವಾಗಿ ಶಾಲಾ ಬ್ಯಾಗ್ಗಳನ್ನು ಹಾಗೂ ಪುಸ್ತಕಗಳನ್ನು, ಕಲಿಕಾ ಪರಿಕರಗಳ ಜೊತೆಗೆ ಶಾಲೆಯ ಬಿಸಿಯೂಟಕ್ಕೆ ಅಗತ್ಯವಿರುವ ಪಾತ್ರೆಗಳನ್ನು ವಿತರಿಸಲಾಯಿತು. ನಂತರ ಸಂಸ್ಥೆಯ ಅಧ್ಯಕ್ಷರು ಡಾಕ್ಟರ್ ಯಂಕನಗೌಡ ಪಾಟೀಲ್ ಬೊಮ್ಮನಾಳ್ ಅವರು ಮಾತನಾಡಿ, ಶಿಕ್ಷಣ ಬದುಕುವುದನ್ನು ಕಲಿಸಬೇಕೇ ವಿನಃ ಉದ್ಯೋಗಕ್ಕೆ ದಾರಿಯಲ್ಲ. ನಮ್ಮ ದೇಶದ ಸಂಸ್ಕೃತಿ ವಿದ್ಯೆಯು ಪ್ರತಿಯೊಂದು ಮಗುವಿಗೆ ದೊರೆಯಬೇಕು ಎನ್ನುವ ಸಂಕಲ್ಪವನ್ನಿಟ್ಟುಕೊಂಡು ಪ್ರಾರ್ಥನಾ ದತ್ತಿ ಸಂಸ್ಥೆ ನೀರಮಾನ್ವಿ ವತಿಯಿಂದ ಗ್ರಾಮೀಣ ಭಾಗದಲ್ಲಿನ ಸರ್ಕಾರಿ ಶಾಲೆಗಳನ್ನು ದತ್ತು ಪಡೆದು ಶಾಲೆಗಳನ್ನು ಸಂಪೂರ್ಣವಾಗಿ ಅಭಿವೃದ್ಧಿಪಡಿಸುತ್ತಿದೆ. ಸರ್ಕಾರಿ ಶಾಲೆಯ ಮಕ್ಕಳಲ್ಲಿಯೂ ಕೂಡ ಕಲಿಕಾ ಸಾಮರ್ಥ್ಯವನ್ನು, ಉನ್ನತವಾದ ಮನೋಭಾವನೆಯನ್ನು ಬೆಳೆಸುವ ಉದ್ದೇಶವನ್ನಿಟ್ಟುಕೊಂಡು ಶಾಲೆಯ ಮಕ್ಕಳಿಗೆ ಅಗತ್ಯವಿರುವ ಶಾಲಾ ಬ್ಯಾಗ್ಗಳ ಜೊತೆಗೆ ಕಲಿಕಾ ಪರಿಕರಗಳನ್ನು ಹಾಗೂ ಶಾಲೆಯಲ್ಲಿನ ಮಕ್ಕಳಿಗೆ ಶುಚಿ ಮತ್ತು ರುಚಿಯಾದ ಪೌಷ್ಟಿಕ ಆಹಾರವನ್ನು ತಯಾರಿಸುವುದಕ್ಕೆ ಅಗತ್ಯವಾದ ಪಾತ್ರೆಗಳನ್ನು ಇಂದು ಶಾಲೆಗೆ ನೀಡಲು ನಮ್ಮ ಸಂಸ್ಥೆ ಮುಂದೆ ಬಂದಿದೆ ಎಂದರು.
ಮೂಡಿ ಬಂದಿದ್ದು ಇದು ಯಾವುದೇ ಪೂರ್ವ ಯೋಜಿತ ಅಲ್ಲ, ನಮ್ಮಲ್ಲಿ ಇತ್ತು, ಅದು ಆ ತುಡಿತ ಇತ್ತು, ಒಮ್ಮೆ ಒಮ್ಮೆ ಮೂಡಿ ಬಂತು. ಅದಕ್ಕೆ ಇವರೆಲ್ಲ ಸ್ವಲ್ಪ ಒತ್ತಿ ಕೊಟ್ಟರು ನಮ್ಗೆ, ಅದಾಗಿದೆ. ಇದು ಈ ಕಾರ್ಯಕ್ರಮ ನನ್ನ ಕಾರ್ಯಕ್ರಮ, ನನ್ನೂರಿನ ಕಾರ್ಯಕ್ರಮ, ಇದು ನನ್ನ ಶಾಲೆಯ ಕಾರ್ಯಕ್ರಮ. ಅದಕ್ಕೆ ಯಾರೋ ಇವರು ಇಬ್ಬರು ಮೇಷ್ಟ್ರು ಮಾತಾಡ್ತಾ ಮಾತಾಡ್ತಾ ಬಹಳ ಹೇಳಿದ್ರು, ದಾನ ಮಾಡಿದ್ದಾರೆ ಅಂತ ಹೇಳಿದ್ರು. ಇಲ್ಲ ಇಲ್ಲ ಇಲ್ಲ, ನಾನು ನನ್ನಂತ ಸ್ವಾರ್ಥ ಯಾರಿಲ್ಲ, ಇದು ಎಲ್ಲ ಸ್ವಾರ್ಥ ಸಾಧನೆಗಾಗಿ ಮಾಡಿದ ಕೆಲಸ. ನನ್ನೂರಿಗೆ ನಾನೇ ಮಾಡಿದಾಗೆ ಏನ್ ದಾನ ಕೊಟ್ಟಂಗಿಲ್ಲ. ದಾನ ಕೊಡೋಷ್ಟು ದೊಡ್ಡ ಕೈನೂ ನಮ್ದಲ್ಲ, ದೊಡ್ಡ ವ್ಯಕ್ತಿತ್ವನೂ ನಮ್ಮ ಹತ್ರ ಇಲ್ಲ. ನಮ್ಮದು ನಂದು ನಮ್ದು ಅಂತ ಹೇಳಿ ಹಂಚ್ಕೊಂಡಂತ ವಿಚಾರದಾಗ ನನ್ನ ಹತ್ರ ಇರ್ಬೋದು ಅಷ್ಟೇ, ಇದು ಬಿಟ್ಟರೆ ಏನಿಲ್ಲ. ಹಾಗಾಗಿ ಇದೊಂದು ಈ ತರ ಒಂದು ಭಾವನೆ ಭಾವನಾತ್ಮಕ ತುಂಬಿದಂತ ಒಂದು ಕಾರ್ಯಕ್ರಮ. ಯಾಕೆಂದ್ರೆ ನಮ್ಮ ಚಿಕ್ಕಂದಿನಿಂದ ಇದು ಭಾರಿ ತುಡಿತ ನನಗೆ. ನಮ್ಮಪ್ಪ ಒಂದು ಮಾತು ಹೇಳೋರು, ಅದೇ ಬಾಲ್ಗೌಡ್, ನೀನು ಏನೇ ಆಗು ವಿದ್ಯಾವಂತನಾಗು, ಏನೇ ಆಗು ಊರಿಗೆ ಬರ್ಬೇಡ ಅಂತ.
ನಂತರ ಮುಂದುವರೆದು ಮಾತನಾಡಿದ ಅವರು, ಗ್ರಾಮದಲ್ಲಿ ಹೆಚ್ಚಿನ ಜನ ಪದವೀಧರರು ಇಂದು ಪೊಲೀಸ್ ಅಧಿಕಾರಿಗಳಾಗಿ, ವೈದ್ಯರಾಗಿ, ಸರ್ಕಾರಿ ಅಧಿಕಾರಿಗಳಾಗಿ, ಶಿಕ್ಷಕರಾಗಿ ಉನ್ನತವಾದ ಹುದ್ದೆಗಳನ್ನು ಹೊಂದಿ ಸೇವೆಯನ್ನು ಸಲ್ಲಿಸುತ್ತಿದ್ದಾರೆ.
ಅವರೆಲ್ಲರೂ ಕೂಡ ತಾವು ಕಲಿತ ಶಾಲೆಯಲ್ಲಿ ಇಂದು ಕಲಿಯುತ್ತಿರುವ ನಮ್ಮ ಗ್ರಾಮದ ಮಕ್ಕಳ ಏಳಿಗೆಗಾಗಿ ಏನಾದರೂ ಕೊಡುಗೆಯನ್ನು ನೀಡುವುದಕ್ಕೆ ಸಂಕಲ್ಪಿಸಿದಾಗ ಮಾತ್ರ ನಮ್ಮ ಸರ್ಕಾರಿ ಶಾಲೆಗಳು ಇನ್ನೂ ಹೆಚ್ಚಿನ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗೆ ಶಿಕ್ಷಣವನ್ನು ನೀಡುವುದಕ್ಕೆ ಸಾಧ್ಯವಾಗುತ್ತದೆ ಎಂದರು. ಈ ಕಾರ್ಯಕ್ರಮದಲ್ಲಿ ಶಾಲೆಯ ಮುಖ್ಯ ಗುರು ನಾಗರಾಜ್, ಸಿಆರ್ಪಿ ಪ್ರಸನ್ನ, ನಿವೃತ್ತ ಪ್ರಾಚಾರ್ಯರಾದ ಪರಮೇಶ್ವರ ಸ್ವಾಮಿ, ಶಾಲಾ ಅಭಿವೃದ್ಧಿ ಸಮಿತಿ ಉಪಾಧ್ಯಕ್ಷೆ ಶಕುಂತಲಾ, ಪ್ರಗತಿಪರ ರೈತರಾದ ಜಯಲಕ್ಷ್ಮಿ ಪೊಲೀಸ್ ಪಾಟೀಲ್ ಸೇರಿದಂತೆ ಸಂಸ್ಥೆಯ ಕಾರ್ಯದರ್ಶಿ ಲಕ್ಷ್ಮೀಕಾಂತ್ ಪಾಟೀಲ್, ಯಂಕನಗೌಡ, ನಿವೃತ್ತಿ ಎಎಸ್ಐ ಶಿವಕುಮಾರ್ ಉಣ್ಣೇರ್ ಹಾಗೂ ಶಿವರಾಜ್ ಪಾಟೀಲ್, ವೀರೇಶ್ ಪೂಜಾರಿ, ಹನುಮಂತ, ಸುನೀಲ್, ಮಲ್ಲಣ್ಣ ಸೇರಿದಂತೆ ಊರಿನ ಮುಖಂಡರು ಉಪಸ್ಥಿತರಿದ್ದರು.
ಹೊರಟು ಮಾತ್ರ ಕ್ರಿಯಾಪದ ಅಷ್ಟೇ, ಅದು ಬಿಟ್ಟು ಏನಲ್ಲ ಅಂತ ಆ ಹೆಸರಿಟ್ಟು ಅದನ್ನೇ ಮತ್ತೆ ಆ, ಜಾರಿಗೊಳಿಸ್ಬೇಕು. ಅದಕ್ಕಿಂತ ಮುಂಚೆ ಈ ಈ ಶಾಲೆಗೆ ಇದೆಲ್ಲ ಮಾಡ್ಬೇಕು ಅಂತ ಹೇಳಿ ಒಂದೇ ಸಲ ಎಲ್ಲ ಮಾಡ್ಬಿಡೋದು, ಮತ್ತೇನು ಕೇಳಿರ್ಬಾರ್ದು ವರ್ಷಗಟ್ಟಲೆ, ಆ ತರ ಮಾಡ್ಬೇಕಂತ ತುಂಬಾ ದಿನದ ನನ್ನ ಮನಸ್ಸಿನ ಆಂಧ್ರದಲ್ಲಿ ಅದನ್ನ ನಾನು ಮಕ್ಕಳಿಗೆ ಹೇಳ್ತಾ ಇದ್ದೆ. ಮಾ- ಮಾತಾಡ್ಬೇಕಾದ್ರೆ ನಾನು ಇನ್ನ ಈ ದೇಶದಾಗಿರಲಿಲ್ಲ, ಆ ದೇಶದಾಗಿದ್ದಾಗ ಈ ಮಕ್ಕಳ ಮುಂದೆ ಚರ್ಚೆ ಆಯ್ತು. ಆ ಮಕ್ಕಳ ಮೇಲೆ ಅಷ್ಟು ಪ್ರಭಾವ ಬೀರಿತ್ತು. ತುಂಬಾ ವರ್ಷಗಳಾದ್ಮೇಲೆ ಇದೇ ಮಗಳು ಕೇಳಿದ್ಲು, ಏನಪ್ಪಾ ನೀನ್ ಹೇಳ್ತಾ ಇದೀಯಾ, ಯಾಕೆ ಶಾಲೆಗೆ ಮಾಡ್ತೀನಿ ಅಂತ ಹೇಳಿದಲ್ಲ, ಯಾಕೆ ಮಾಡಿಲ್ಲ ಇದುವರೆಗಾಗಿ, ಯಾಕೆ ಮಾಡ್ತೀಯ, ಯಾವಾಗ ಮಾಡ್ತೀಯ ಅಂತ ಕೇಳಿದ್ರು. ಇಲ್ಲಮ್ಮ ಮಾಡ್ತೀನಿ, ಅದನ್ನ ಇದೆ ನನ್ನ ಒಳಗೆ ಮನ್ಸಲ್ಲಿದೆ, ಜಾರಿಗೊಳಿಸಕ್ಕಾಗಲ್ಲ, ಇವತ್ತಿಲ್ಲ ನಾಳೆ ಮಾಡ್ಬೇಕಂತಿದೆ. ಈ ಬಂದಂಗೆಲ್ಲ ನಾನು ಶಾಲೆಗೆ ಬಂದು ಭೇಟಿ ಆಗ್ತಾ ಇದ್ದೆ.